ನನ್ನ ಹೆಸರು ಧರ್ಮೇಶ್, ಸಿ ಪಿ ಎಮ್ನ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ಅರಸೀಕೆರೆನಲ್ಲಿ ನಾವು ಸಮಾನ ಮನಸ್ಕರ ಗೆಳೆಯರ ಜೊತೆ ಒಂದು ಸಮಾಲೋಚನಾ ಸಭೆ ನಡೆಸಿದ್ವಿ. ನಮ್ಮ ಉದ್ದೇಶ ಎಷ್ಟೇ, ಮಾರ್ಚ್ ಮೂವತ್ತೊಂದನೇ ತಾರೀಕು ಹಾಸನದಲ್ಲಿ ನಾವು ಎಲ್ಲ ಸಮಾನ ಮನಸ್ಕರ ಚಳವಳಿಯ ಜನರು ಸೇರಿ ಒಂದು ತೀರ್ಮಾನ ಮಾಡಿದ್ದೇವೆ. ಭ್ರಷ್ಟ ಬಿ ಜೆ ಪಿ ಮತ್ತು ಸ್ವಾರ್ಥಿ ಜೆ ಡಿ ಎಸ್ ಅನ್ನು ಸೋಲಿಸಿ ಹಾಸನ ಉಳಿಸಿ, ಬಿ ಜೆ ಪಿ ಸೋಲಿಸಿ ಭಾರತ ಉಳಿಸಿ ಅನ್ನುವಂಥ ಹೆಸರಿನಲ್ಲಿ ಒಂದು ದೊಡ್ಡ ಅಭಿಯಾನವನ್ನು ನಾವು ನಡೆಸ್ತಾ ಇದ್ದೀವಿ. ಇಡೀ ದೇಶ ಬಹಳ ಆತಂಕದಲ್ಲಿದೆ. ದೇಶದ ಸಂವಿಧಾನಕ್ಕೆ ಆಪತ್ತು ಬಂದಿದೆ. ದೇಶ ಬಹಳ ದೊಡ್ಡ ಭ್ರಷ್ಟಾಚಾರದ ಭ್ರಷ್ಟಾಚಾರದ ನಡುವೆ ಬದುಕ್ತಾ ಇದೆ. ದೇಶದ ಜನರ ಸಂಪತ್ತು ಲೂಟಿ ಆಗ್ತಾ ಇದೆ. ದೇಶದ ಜನರ ಎಲ್ಲ ಪ್ರಜಾಸತ್ತಾತ್ಮಕ ಹಕ್ಕುಗಳನ್ನು ಇವತ್ತು ಮೊಟಕುಗೊಳಿಸಲಾಗ್ತಾ ಇದೆ. ಅಂಥ ಒಂದು ಅಪಾಯಕಾರಿ ಸಂದರ್ಭದಲ್ಲಿ ಅಂಥ ಅಪಾಯಕಾರಿ ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿಯನ್ನು ಇಡೀ ದೇಶ ಜನ ವಿರೋಧಿಸಬೇಕು, ವಿರೋಧಿಸಿ ಒಂದು ಪರ್ಯಾಯವಾಗಿರ್ತಕ್ಕಂಥ ಸರ್ಕಾರ ತರಬೇಕು ಅನ್ನೋಂಥ ಸಂದರ್ಭದಲ್ಲಿ ಬಿ ಜೆ ಡಿ ಎಸ್ ಪಕ್ಷದವರು ತಮ್ಮ ಕುಟುಂಬದ ಏಕೈಕ ಉದ್ದೇಶಕ್ಕೋಸ್ಕರ, ಅವರ ಮಕ್ಕಳ ಮೊಮ್ಮಕ್ಕಳ ಅಧಿಕಾರದ ಕಾರಣಕ್ಕೋಸ್ಕರ ಇವತ್ತು ಬಿ ಜೆ ಪಿ ಜೊತೆ ಕೈ ಜೋಡಿಸಿ ಇವತ್ತು ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಆ ಕಾರಣಕ್ಕೆ ಹಾಸನ ಜಿಲ್ಲೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಚಳವಳಿಗಳು, ಕಮ್ಯುನಿಸ್ಟ್ ಚಳವಳಿಗಳು, ರೈತ ಚಳವಳಿಗಳು ಒಟ್ಟಾಗಿ ನಾವು ಇಡೀ ಲೋಕಸಭಾ ಕ್ಷೇತ್ರವನ್ನು ಪ್ರವಾಸ ಮಾಡ್ತಾ ಇದ್ದೀವಿ. ಎಲ್ಲ ಜನರು ಮನವಿ ಮಾಡ್ಕೊಳ್ತಾ ಇದ್ದೀವಿ, ಈ ಭ್ರಷ್ಟ ಬಿ ಜೆ ಪಿ ಮತ್ತು ಸ್ವಾರ್ಥಿ ಜೆ ಡಿ ಎಸ್ನ ನೀವು ಸೋಲಿಸಿ, ಸೋಲಿಸೋದ್ರ ಮುಖಾಂತರ ಹಾಸನವನ್ನು ಉಳಿಸಿ. ಯಾಕೆಂದರೆ ಅವರು ಬಿ ಜೆ ಪಿ ಉದ್ದೇಶ ಇರೋದನ್ನೇ ಬಿ ಜೆ ಪಿ ಜೊತೆ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿ ಒಕ್ಕಲಿಗರ ಮತಗಳನ್ನು ಅಥವಾ ಹಾಸನದಲ್ಲಿ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತಮ್ಮ ಪ್ರಾಬಲ್ಯವನ್ನು ಮೆರಿಬೇಕು ಅನ್ನುವಂಥದ್ದು ಸಂಘ ಪರಿವಾರದ ಉದ್ದೇಶ ಇದೆ. ಇಂಥ ಒಂದು ಸಂವಿಧಾನ ವಿರೋಧಿ ಒಂದು ಪಕ್ಷ ಜೊತೆಗೆ ದೇವೇಗೌಡರು ಹೋಗ್ತಾರೆ ಅಂತಂದರೆ ದೇವೇಗೌಡರು ಮತ್ತು ಅವರ ಕುಟುಂಬ, ಅವರ ಪಕ್ಷ ಬಿ ಜೆ ಪಿಗಿಂತ ಅಪಾಯಕಾರಿ ಅಂತ ಹೇಳಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ನಾವು ಇಡೀ ಜಿಲ್ಲೆಯಾದ್ಯಂತ, ಲೋಕಸಭಾ ಕ್ಷೇತ್ರಾದ್ಯಂತ ಪ್ರವಾಸ ಮಾಡ್ತಾ ಇದ್ವಿ. ಎಲ್ಲ ದಲಿತ ಚಳವಳಿಗಳ ಮುಖಂಡರು, ಕಾರ್ಮಿಕ ಚಳವಳಿಗಳ ಮುಖಂಡರು, ಕಮ್ಯುನಿಸ್ಟ್ ಚಳವಳಿಗಳ ಮುಖಂಡರು, ವಿದ್ಯಾರ್ಥಿ ಯುವಜನ ಚಳವಳಿ ಚಳವಳಿ ಮುಖಂಡರು ಒಟ್ಟಿಗೆ ಸೇರಿದ್ದೇವೆ. ಈ ಕ್ಷೇತ್ರದಲ್ಲಿ ಅವ್ರನ್ನ ಹಿಮ್ಮೆಟ್ಟಿಸ್ತೇವೆ ಮತ್ತು ಭಾರತದಲ್ಲೂ ಕೂಡ ಬಿ ಜೆ ಪಿಯನ್ನು ಹಿಮ್ಮೆಟ್ಟಿಸಬೇಕು ಅನ್ನುವಂಥ ಕರೆಯನ್ನು ನಾವು ಕೊಡ್ತೇವೆ.
ಸರ್, ನನ್ನ ಹೆಸರು ಎಚ್ ಕೆ ಸಂದೇಶ್ ಅಂತ. ನಾನು ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ಸರ್, ಇವತ್ತು ಲೋಕಸಭಾ ಚುನಾವಣೆ ಬಂದಿದೆ. ನಮಗೆ ವಿಶೇಷವಾಗಿ ಬಿ ಜೆ ಪಿ ಪಕ್ಷ ಕಾನ್ಸ್ಟಿಟ್ಯೂಷನ್ನ ಬದಲಾವಣೆ ಮಾಡಲೇಬೇಕು ಅನ್ನೋ ಒಂದು ಒತ್ತಾಯವನ್ನು ಇಟ್ಟು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆ ಒಳಗಡೆ ಈ ಮನ್ನ ದೇವೇಗೌಡರು ಕೂಡ ಬಿ ಜೆ ಪಿ ಜೊತೆ ಕಾನ್ಸ್ಟಿಟ್ಯೂಷನ್ನ ಮೆಟ್ರೆ ಮುರಿಬೇಕು, ಕಾನ್ಸ್ಟಿಟ್ಯೂಷನ್ ಹಿಂದಿಕ್ಬೇಕು ಅಂತ ಹೇಳುವಂಥ ಒಂದು ದಲಿತ ವಿರೋಧಿಯಾಗಿರೋಂಥ ಬಿ ಜೆ ಪಿ ಕೋಮುವಾದಿ ಪಕ್ಷದೊಂದಿಗೆ ದೇವೇಗೌಡರು ಬೆಂಬಲ ಮಾಡಿ ಅವರ ಮಗನ್ನ, ಅವರ ಮೊಮ್ಮಗನ್ನ ಚುನಾವಣೆ ನಿಲ್ಲಿಸಿದ್ದಾರೆ. ಹಂಗಾಗಿ ನಾವೆಲ್ಲರೂ ಕೂಡ ಪ್ರಗತಿಪರ ಗೆಳೆಯರು, ಸ್ನೇಹಿತರು, ಹೋರಾಟಗಾರರು ಎಲ್ಲ ಸೇರಿ ಬಿ ಜೆ ಪಿಗೆ ಜೆ ಡಿ ಎಸ್ಸನ್ನು ಸೋಲಿಸಬೇಕು ಅನ್ನೋ ಕಾರಣಕ್ಕಾಗಿ ಪರ್ಯಾಯವಾಗಿ ಆ ಮುಖೇನ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತೇಳಿ ನಾವೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮಗೆ ಕಾನ್ಸ್ಟಿಟ್ಯೂಷನ್ ಭಾಳ ಮುಖ್ಯವಾದಂಥ ಒಂದು ಅಂಗ, ಒಂದು ಅಸ್ತ್ರ ಅನ್ನೋ ಕಾರಣಕ್ಕಾಗಿ ನಾವು ಆ ಬಿ ಜೆ ಪಿಯನ್ನು, ಜೆ ಡಿ ಎಸ್ಸನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷ ಬೆಂಬಲಿಸಬೇಕು ಅಂತ ನಾವೆಲ್ಲ ಕರೆಯನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಸಂದೇಶ್ ಅಂತ.
ರಾಜು ಗೊರೂರ್ ಅಂತ, ಹಾಸನ ಜಿಲ್ಲಾ ನಿವೃತ್ತ ಅಧಿಕಾರಿಗಳ ಸಂಘದ ನಿರ್ದೇಶಕ. ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ, ಈ ದೇಶದ ಸರ್ವಶ್ರೇಷ್ಠ ಗ್ರಂಥ ಅಂತಂದರೆ ಸಂವಿಧಾನ. ಈ ಸಂವಿಧಾನ ಉಳಿಬೇಕು. ಈ ಸಂವಿಧಾನ ಉಳಿದ್ರೆ ಭಾರತದ ಸರ್ವಾಂಗೀಯ ಜನಗಳು ಏನು ಇವತ್ತು ನೆಮ್ಮದಿಯಿಂದ ಬದುಕ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಈ ಗ್ರಂಥ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಆಶಯ. ಯಾಕೆಂದರೆ ಮತ್ತೊಮ್ಮೆ ನಮ್ಮನ್ನು ಎಲ್ಲಿ ಮನುವಾದಿ ಸಂಸ್ಕೃತಿಯ ಗ್ರಂಥವಾದಂಥ ಸುಮತಿ ಭಾರ್ಗವನ ಗ್ರಂಥಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೋ ಅಂತಕ್ಕಂಥದ್ದು ನಮ್ಮೆಲ್ಲರ ಆತಂಕ ಆಗಿದೆ. ಅದಕ್ಕಾಗಿ ಇವತ್ತು ನಾವು ಎಲ್ಲ ಸಮಾನ ಮನಸ್ಕರು ಒಟ್ಟು ಸೇರಿ ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಷ್ಟ್ರದಾದ್ಯಂತನೂ ಕೂಡ, ಇಡೀ ರಾಜ್ಯದಾದ್ಯಂತನೂ ಕೂಡ ಈ ಸಂದೇಶವನ್ನು ಒತ್ತು ಇವತ್ತೇನು ಬಿ ಜೆ ಪಿ ಸರ್ಕಾರ ಸಂವಿಧಾನವನ್ನು ಬದಲಿಸಲು ಬದಲಿಸಿ ನಾವು ಮತ್ತೊಮ್ಮೆ ಇಲ್ಲಿ ಸುಮತಿ ಭಾರ್ಗವನ ಮನುಧರ್ಮಶಾಸ್ತ್ರವನ್ನು ತರ್ತೀವಿ ಅಂತ ಹೇಳ್ತಾ ಇದ್ದಾರೋ ಅದಕ್ಕೆ ನಾವು ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಸರ್.
ನನ್ನ ಹೆಸರು ಎಂ ಸಿ ಡೋಂಗ್ರೆ ಅಂತೇಳಿ. ನಾನು ಸಿ ಪಿ ಐ ಭಾರತ ಕಮ್ಯುನಿಸ್ಟ್ ಪಕ್ಷದ ಹಾಸನ ಜಿಲ್ಲಾ ಕಾರ್ಯದರ್ಶಿ. ಈ ಒಂದು ಪ್ರಸಕ್ತ ರಾಜಕೀಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳೆಲ್ಲ ಸೇರಿ ಈ ಸಲದ ಚುನಾವಣೆಯಲ್ಲಿ ಸಂವಿಧಾನ ವಿರೋಧಿ ಬಿ ಜೆ ಪಿಯನ್ನು ಸೋಲಿಸಬೇಕು. ಆ ರೀತಿ ಸಂವಿಧಾನ ವಿರೋಧಿ ಬಿ ಜೆ ಪಿಗೆ ಜೊತೆ ಸೇರಿದಂತಹ ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ಸನ್ನು ಸಹ ಸೋಲಿಸಬೇಕಂತ ಕರೆಯನ್ನು ಕೊಟ್ಟು ಇಡೀ ಜಿಲ್ಲಾದ್ಯಂತ ನಾವು ಪ್ರವಾಸವನ್ನು ಮಾಡ್ತಾ ಇದ್ದೇವೆ. ಮೂರು ಕಾರಣಕ್ಕೋಸ್ಕರ ಬಿ ಜೆ ಪಿಯನ್ನು ಸೋಲಿಸಬೇಕು ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. ಮೊದಲನೇ ಕಾರಣ, ಬಿ ಜೆ ಪಿಯ ಸಂವಿಧಾನ ವಿರೋಧಿ ನಿಲುವು. ನಮಗೆ ನಾನ್ನೂರು ಸೀಟು ಕೊಡಿ, ನಾವು ಸಂವಿಧಾನವನ್ನೇ ಬದಲಿಸ್ತೇವೆ ಅನ್ನೋ ಧಾರ್ಷ್ಟ್ಯದ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ಬಿ ಜೆ ಪಿಯನ್ನು ಸೋಲಿಸಬೇಕು ಅನ್ನೋದು ನಮ್ಮ ಮೊದಲ ಕಳಕಳಿಯ ವಿನಂತಿ. ಎರಡನೇದು, ಬಿ ಜೆ ಪಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಸೋತಿದೆ. ದೇಶದ ಜನತೆಗೆ ಪರಿಹಾರವನ್ನು ಕೊಡುವಲ್ಲಿ ಈ ಹತ್ತು ವರ್ಷದಲ್ಲಿ ಸಂಪೂರ್ಣವಾಗಿ ಸೋತಿದೆ. ಬಿ ಜೆ ಪಿ ಸರ್ಕಾರದಿಂದ ಬೆಲೆ ಏರಿಕೆಯ ನಿಯಂತ್ರಣ ಆಗಿಲ್ಲ, ಭ್ರಷ್ಟಾಚಾರದ ನಿಯಂತ್ರಣ ಆಗಿಲ್ಲ, ಜನಗಳಿಗೆ ಕೆಲಸ ಕೊಡುವಂಥದ್ದು ಆಗಿಲ್ಲ. ಸೊ ಈ ಕಾರಣದಿಂದಾಗಿ ಸಂಪೂರ್ಣವಾಗಿ ಸೋತಿರುವಂತಹ ಬಿ ಜೆ ಪಿಯನ್ನು ನಾವು ಸೋಲಿಸಬೇಕು ಅನ್ನೋದು ಎರಡನೆಯ ಕಾರಣವಾಗಿದೆ.
ಮೂರನೇ ಕಾರಣ, ಅತ್ಯಂತವಾದ ಭ್ರಷ್ಟಾಚಾರದಲ್ಲಿ ಬಿ ಬಿ ಜೆ ಪಿ ತೊಡಗಿದೆ. ಅದಕ್ಕೆ ಉದಾಹರಣೆ ಈಗಾಗಲೇ ಎಲ್ಲರೂ ಹೇಳಿದಂಥ ಎಲೆಕ್ಟೋರಲ್ ಬಾಂಡ್, ಅಂದರೆ ಚುನಾವಣಾ ಬಾಂಡ್, ಅದ್ರ ಮೂಲಕ ತಾನು ಒಂದು ಅತ್ಯಂತ ದೊಡ್ಡ ಅತ್ಯಂತ ಭ್ರಷ್ಟ ಸರ್ಕಾರ ಅಂಥೇಳಿ ಬಿ ಜೆ ಪಿ ನಿರೂಪಿಸಿದೆ. ಈ ಮೂರು ಕಾರಣಗಳಿಂದ ಬಿ ಜೆ ಪಿಯನ್ನು ಸೋಲಿಸಬೇಕು ಮತ್ತು ಬಿ ಜೆ ಪಿಯನ್ನು ಬೆಂಬಲಿಸುವಂತಹ ಬೇರೆ ಎಲ್ಲ ಪಕ್ಷಗಳನ್ನು ಸಹ ಸೋಲಿಸಬೇಕು. ಪರ್ಯಾಯವಾಗಿ ದೇಶಾದ್ಯಂತ ಮತ್ತು ಹಾಸನದಲ್ಲೂ ಸಹ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡು ಎಲ್ಲ ಸಂಘಟನೆ.